ನನಗೆ ಈ ಸಿನಿಮಾ ಫಸ್ಟ್ ಇವ್ರು ಬಂದು ಕತೆ ಹೇಳಿದಾಗ ಆ ಕಥೆಯಲ್ಲಿ ಅವರಲ್ಲಿರೋ ಒಂದು ಕ್ಲಾರಿಟಿ ಕ್ಲಾರಿಟಿ ಜೊತೆಗೆ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ನನಗೆ ನನಗೆ ಶೂಟಿಂಗಲ್ಲೂ ತುಂಬ ಇಂಪ್ರೆಸ್ ಮಾಡಿದ ಅವ್ರ ಎಕ್ಸ್ಪೀರಿಯನ್ಸ್. ಒಂದು ಟೀಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಏನು ಅಂತ ಇಡೀ ಶೂಟಿಂಗ್ ಯೂನಿಟಿನ ಕರ್ಕೊಂಡೋಗಿ ಯೂನಿಟ್ ಕರ್ಕೊಂಡೋಗಿ ಅಂತ ಒಂದು ಕುಂದಾಪುರದಲ್ಲಿ ಶೂಟ್ ಮಾಡುವಾಗ ಒಂದು ಸಪೋರ್ಟ್ ಸಿಸ್ಟಮ್ ಇತ್ತಲ್ಲ ಅವ್ರ ಹಿಂದೆ, that was fabulous. And ಅವರ ನಿರ್ದೇಶನ ಕೂಡ ಅದ್ಭುತವಾಗಿದೆ. ಫಸ್ಟ್ ಅಟೆಂಪ್ಟಲ್ಲಿ ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ ಅಂತ ನಾನು ಕಾನ್ಫಿಡೆಂಟಾಗಿ ಹೇಳ್ತೀನಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಸರ್ ನಿಮ್ಮ ಜೊತೆ, ಸೂರಿ ಸರ್ ಜೊತೆ ಕೆಲಸ ಮಾಡಿದ್ದು. ಆ್ಯಂಡ್ ಸುಮಾರು ಒಂದು ಎರಡು ಎರಡೂವರೆ ವರ್ಷದಿಂದ ಒಟ್ಟಿಗೆ ಟ್ರಾವೆಲ್ ಮಾಡ್ತಾ ಇದ್ವಿ. ಸಿಕ್ಕಾಪಟ್ಟೆ ಇರಿಟೇಟ್ ಮಾಡಿದ್ದೀನಿ. ಯಾವಾಗಲೂ ಸಿನಿಮಾ ರಿಲೀಸ್ ಆಗ್ತಿರ್ಲಿಲ್ಲ ಅಥವಾ ಇನ್ನೊಂದೇನೋ ಆಗ್ತಿದೆ ಅಂದಾಗ ಆ, ಸಾಮಾನ್ಯವಾಗಿ ಒಂದು ತಂಡ ಪ್ರೆಷರೈಸ್ ಆಗುತ್ತೆ. ಆ ಪ್ರೆಷರ್ ನೀನೆಲ್ಲೂ ಹಾಕೋಕ್ಕಾಗಲ್ವಲ್ಲ. ಒಂದು ನಟ ಆಗಿರೋರು ನಿರ್ದೇಶಕರ ಮೇಲೆ, ನಿರ್ದೇಶಕರು ನಿರ್ಮಾಪಕರ ಮೇಲೆ, ವಾಪಸ್ ಆದ್ರೆ ಬೌನ್ಸ್ ಬ್ಯಾಕ್ ಆಗಿ ಮತ್ತೆ ನಿರ್ದೇಶಕರ ಮೇಲೆ, ಆ್ಯಕ್ಟರ್ ಮೇಲೆ, ಹಿಂಗೆ ಎರಡು ವರ್ಷದಿಂದ ಸ್ಟ್ರಗಲ್ ಮಾಡಿದ್ದೀವಿ. ನ್- ಈ ಸಿನಿಮಾ ನಿರ್ಮಾಪಕರು ಬಂದು ಆ, ಪೂಜಾ ವಸಂತ್ ಕುಮಾರ್ ಅಂತ, ವಸಂತ್ ಸರ್ ಅವರ husband, U K Vasanth sir ಅವ್ರ husband husband Vasanth sir wife Pooja madam. U K production ಅಂತ ನಾಲ್ಕು ಸಿನಿಮಾಗಳು ಮಾಡಿದ್ದಾರೆ. ಇದು ಐದನೇ ಸಿನಿಮಾ ಅಲ್ವಾ? ಐದನೇ ಸಿನಿಮಾ ಇದು Jigar ಅಂತ. ಅವರು ಅಷ್ಟೇ ವೆರಿ ಪ್ಯಾಷನೆಟ್. ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೂರಿ ಕುಂದರ್ ಅವರು ಮೊದಲನೇ ನಿರ್ದೇಶನ ಆದರೂ ಕೂಡ ಅವರನ್ನು ನಂಬಿ ಇಷ್ಟು ಆ, ಯಾವುದೇ ರೀತಿ ಕೊರತೆ ಇಲ್ಲದೆ ಇರೋ ಥರ ಒಳ್ಳೆ ರೀತಿಯಲ್ಲಿ ಖರ್ಚು ಮಾಡಿ ಸಿನಿಮಾನ ಮಾಡಿದ್ದಾರೆ ಪ್ರೀತಿಯಿಂದ. ಬೇಸಿಕಲಿ ತುಂಬ ಪ್ರೀತಿಯಿಂದ ಸಿನಿಮಾ ಮಾಡಿದ್ದಾರೆ. ಸಾಮಾನ್ಯವಾಗಿ ಸಿನಿಮಾಗೆ ಬರುವಾಗ ನಿರ್ಮಾಪಕರಲ್ಲಿ ಒಂದು ವ್ಯಾಪಾರದ ಮನಸ್ಥಿತಿ ಇರುತ್ತೆ, ಅಂದರೆ ಲಾಭ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ. ಅದನ್ನ ಮೀರಿ ಸಿನಿಮಾ ಚೆನ್ನಾಗಿ ಬರಬೇಕು, ಎಲ್ಲೂ ಕಾಂಪ್ರಮೈಸ್ ಆಗಬಾರ್ದು ಅಂತ ನಿಂತಿರುವಂಥ ದೊಡ್ಡ ಸಪೋರ್ಟ್ ಸಿಸ್ಟಮ್ ಈ ಸಿನಿಮಾದ ಹಿಂದಿರೋದು. ಈ ಸಿನಿಮಾ ಆಗೋದಕ್ಕೂ ಕಾರಣ, ಸಿನಿಮಾ ಆಚೆ ಬಂದರೆ ಅದಕ್ಕೆ ಪೂರ್ತಿ ಕ್ರೆಡಿಟು ಬೇರೆ ಯಾರಿಗೂ ಅಲ್ಲ, ನಮ್ಮ ನಿರ್ಮಾಪಕರಿಗೆ ಹೋಗಬೇಕು. ಇಂಥ ಸಮಯದಲ್ಲಿ ಇವಾಗ ನಮಗೆಲ್ಲ ಗೊತ್ತಿರೋ ಹಾಗೆ ಆ, ಪ್ರೇಕ್ಷಕರು ಕಡಿಮೆ ಇದ್ದಾರೆ, ಜೊತೆಗೆ ಸಿನಿಮಾಗಳ ಸಂಖ್ಯೆನೂ ಕಡಿಮೆ ಆಗ್ತದೆ. ಕಾರಣ ಆ, ಮೂಲ ಪ್ರೇಕ್ಷಕರು ಕಡಿಮೆ ಇರೋದ್ರಿಂದ. ಅಂಥ ಸಮಯದಲ್ಲಿ ನಿರ್ಮಾಪಕರು ನಮ್ಮ ಸೂರಿ ಕುಂದರ್ ಅವ್ರನ್ನ ನಂಬಿ, ನಮ್ಮನ್ನೆಲ್ಲ ನಂಬಿ ಸಿನಿಮಾಗೆ ಇನ್ವೆಸ್ಟ್ ಮಾಡಿರೋದ್ರಿಂದ, ನಾಳೆ ಈ ಸಿನಿಮಾಗೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಬಂದಿರೋದ್ರಿಂದ ನಾಳೆ ಇದು ಏನೇ ಆದರೂ ಅದ್ರ ಕ್ರೆಡಿಟ್ ನಿರ್ಮಾಪಕರಿಗೆ ಹೋಗುತ್ತೆ. Thank you. ನೀವು ಇವತ್ತಿಲ್ಲ Pooja ma'am and Vasanth sir, thank you so much for giving us a great opportunity. And ಈ ಸಿನಿಮಾದ ಮೇಜರ್ ಒಂದು ಪಿಲ್ಲರ್ ಯಾರಪ್ಪ, ಇನ್ನು ಒಂದು ಮೂರು ನಾಲ್ಕು ಪಿಲ್ಲರ್, ಸಿನಿಮಾ ಮನೆ ಅಂದ್ರೆ ನಾಲ್ಕು ಪಿಲ್ಲರ್ ಇರುತ್ತೆ. ನಮ್ಮ ಸಿನಿಮಾದ ಇನ್ನೊಂದು ಪಿಲ್ಲರು ನಮ್ಮ ಶಿವು ಸರು. ಶಿವು ಸರ್ ನಮ್ಮ ಸಿನಿಮಾದ ಡಿ ಒ ಪಿ. ಚಪ್ಪಾಳೆ ಐತಲ್ಲ, ಅದಕ್ಕೆ ಸೈಲೆಂಟ್ ಮುಗಿಲಿ ಅಂತ, ಶೆಟ್ರಿಗೆ ಮರ್ತ್ಬಿಟ್ರೇನೋ ಅಂತ ಹೇಳಿ D O P. Okay, Shivu sir, ನೀವು ಸಿನಿಮಾದಲ್ಲಿ ಏನು ನೋಡ್ತಾ ಇದ್ದೀರಾ ಇವಾಗ ಟ್ರೇಲರಲ್ಲಿ ಕಾಣಿಸೋದು ಅವ್ರ ಕೆಲಸನೇ.
ಆ, ಏನು ಅವ್ರ ಫ್ರೇಮಿಂಗ್ ಆಗಿರ್ಬೋದು, ಸಲಗ, ನೆಕ್ಸ್ಟ್ ಅವ್ರದ್ದು ಭೀಮಾ ಬರ್ತಾ ಇದೆ ಆಗಸ್ಟ್ ನೈನ್ತ್ಗೆ. ಕಂಗ್ರ್ಯಾಚುಲೇಷನ್ಸ್ ಶಿವ್ ಸರ್, ಒಳ್ಳೇದಾಗಲಿ. ಆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಲಿ. ನಾವೆಲ್ಲರೂ ಕಾಯ್ತಾ ಇದ್ದೀವಿ ಆ ಸಿನಿಮಾಗೆ. ಅವರ ಶಕ್ತಿ, ಆ, ಸೂರಿ ಕುಂದರ್ ಅವರು ಮೊದಲನೇ ನಿರ್ದೇಶನ ಆದರೂ ಕೂಡ, ಅವ್ರ ಕ್ಲಾರಿಟಿ ಎಷ್ಟೇ ಚೆನ್ನಾಗಿದ್ರು ಕೂಡ, ನಾನು ನೋಡ್ದಂಗೆ ಸೆಟ್ಟಲ್ಲಿ ಸೂರಿ ಕುಂದರ್ ಅವರು ಅಷ್ಟೇ ಕ್ರಿಯೇಟಿವ್ ಆಗಿ ಇನ್ವಾಲ್ವ್ ಆಗಿ ಸಿನ ಸೀನ್ಗಳನ್ನು ಮಾಡುವಾಗ ಅವರ ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದು. ಆ್ಯಂಡ್ ಸೂರಿ ಕುಂದರ್ ಅವ್ರ ಕೆಲಸ ಇನ್ನೂ ಕಾಣಿಸಿಲ್ಲ, ಬಹುಶಃ ಸಿನಿಮಾ ಬಂದ್ಮೇಲೆ ಕಾಣಿಸುತ್ತೆ. ಈ ಕಾಣಿಸ್ತಾ ಇರೋದು ಪೂರ್ತಿ ಕೆಲಸ, ಈ ಟ್ರೇಲರ್ದು ಏನು ಕ್ರೆಡಿಟ್ ಇದೆ, ಗ್ರೇಡಿಂಗ್ ಆಗಿರ್ಬೋದು ಅಥವಾ ಏನೊಂದು ಫ್ರೇಮಿಂಗ್ ಆಗಿರ್ಬೋದು, ಆ ಸಾಂಗು ಎಲ್ಲ ಮ್ಯಾಕ್ಸಿಮಮ್ ಕಾಂಟ್ರಿಬ್ಯೂಷನ್ ಶಿವ್ ಸರ್ದೆ. Shiv sir, thank you so much. ನೀವು ಸಿನಿಮಾದಲ್ಲಿ ಒಳಗೆ ಬರಬೇಕಾದ್ರೆ ಇದ್ದಂಥ ಒಂದು ಕಾನ್ಫಿಡೆನ್ಸ್, ಧೈರ್ಯನೇ ನೀವು, ನಿಮ್ಮ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಆ್ಯಂಡ್.